ಅವ್ರು ಕೆಲಸ ಕೊಡ್ತಾ ಕೊಡ್ತಾ ನಾನು ಕೂಡ ಅಲ್ಲಿಗೆ ಎಂಟ್ರಿ ಆದೆ. ಅಲ್ಲಿಂದ ನನ್ನ ಜರ್ನಿ ಶುರುವಾಗಿ we are ಈಗ ನಾನು ಎಸ್ ಬಿ ಐ ಬ್ಯಾಂಕಲ್ಲಿ ವೆಂಡರ್. ನಾನು ನಾನು ಎಸ್ ಬಿ ಐ ಬ್ಯಾಂಕಿಗೆ ಜನ್ರೇಟರ್ಗಳನ್ನ ಸಪ್ಲೈ ಮಾಡಿದ್ದೀನಿ. ಸಖತ್ ಖುಷಿ ಆಗ್ತೈತೆ
ಎಷ್ಟು ವರ್ಷದಿಂದ ನೀವು ನಿಮ್ಮ ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಜನರೇಟರ್ದು?
ಸರ್. ಬಿಸ್ನೆಸ್ ನನಗೆ ಇಪ್ಪತ್ತ ಇಪ್ಪತ್ತಾರು ವರ್ಷ sir, two thousand.
What's the common in everybody? Look at here, all twenty five, twenty six, twenty seven ಮುಂಚೆ ಜೀವನದ ಚಕ್ರನ ತುಂಬ ಡಿಫ್ರೆಂಟಾಗಿ ನೋಡಿರೋರು, ಕರೆಕ್ಟ್? ಒಬ್ಬರು ಕನ್ನಡ ಇಂಗ್ಲೀಷ್ ಮೀಡಿಯಮ್ ಅಂತ ಹತ್ರ ನಂತರ ನಾನು ಯಾಕೆ ಇಂಗ್ಲೀಷ್ ಮೀಡಿಯಮ್ ಸೇರಿಲ್ಲ ಅಂತ, ನಾನಾದರೂ ಇಂಗ್ಲೀಷ್ ಮೀಡಿಯಮ್ ಸೇರಿದರೆ ಏನಾಗಿರೋದು, ರೈಟ್?
ಈ ಥರ ಸ್ಟ್ರಗಲ್ ಮಾಡಿಕೊಂಡು ಈಗ ಹೊಸ ನಂದೇ ಒಂದು ಕಂಪನಿ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡಬೇಕು ಇಂಪ್ಲಿಮೆಂಟ್ ಮಾಡಬೇಕು ಅಂದ್ಕೊಂಡು ಸರ್ವಿಸ್ ಮತ್ತು ಫೇಸ್ ವ್ಯಾಲ್ಯೂ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಈ ಥರ ಸ್ಟ್ರಗಲಲ್ಲಿದ್ದಾಗಲೇ ನನಗೆ ಫೇಸ್ಬುಕ್ ಅದೇ ಹಿಂಗೆ ಅವಾಗ ಅವಾಗ ನೋಡ್ತಿದ್ವಲ್ಲ B T S.
ಬಿ ಟಿ ಎ ಜರ್ನಿಗೆ ಬಂತು. Okay, let start then B T A journey. Exactly B T A journey ಆದ್ಮೇಲಿಂದ ಏನು ಮೂರು ನಿಮ್ಮ ಬಿಸ್ನೆಸ್ಸಲ್ಲಿ ಮಾತೃ ಪವರ್ ಸೊಲ್ಯೂಷನ್ ಯಾವ ಲೆವೆಲ್ ಬೆಳೆದಿರುತ್ತೆ?
ನಮ್ಮದು ಕಂಪ್ನಿಲಿ ಒಂದು ಐವತ್ತು ಜನ ಕೆಲಸ ಮಾಡ್ತಿರ್ಬೇಕು. ಯಾವುದೇ ಕಸ್ಟಮರ್ ಕಾಲ್ ಮಾಡಿದ್ರೆ ನಾನು ಅನ್ಕೊಂಡು extend business actually battery U P S solar system ಮಾಡಬೇಕು ಅಂತ ಒಂದು ವಿಜುವಲೈಸೇಷನ್ ಇದೆ. ಏನು ಕಸ್ಟಮರ್ ಫೋನ್ ಮಾಡಿದ್ರೆ ಅವ್ರಿಗೆ ಸರ್ವಿಸ್ ಈಸಿಯಾಗಿ ಅಲ್ಲೋದ್ರೆ ಸಿಗುತ್ತಪ್ಪ ಅನ್ನೋ ಥರ ಡಿಜಿಟಲ್ ಮೂಲಕ ಗೊತ್ತಾಗುತ್ತೆ. ಇನ್ನೊಂದು ಕಡೆ ಹಂಗೆ ಒಂದು ಐವತ್ತು ಜನ ಕೆಲಸ ಮಾಡಬೇಕು. ಮತ್ತು ನನಗೆ ಆಸೆ ಇದೆ ಬೆಂಗಳೂರಲ್ಲಿ ಈ ಮೊಬೈಲ್ ಜನ್ರೇಟರ್ಸ್ ನೀವು ನೋಡಿರ್ತೀರ, ಆ ಥರ ನಂದು ಬ್ರ್ಯಾಂಡ್ ಮಾತೃ ಪವರ್ ಮಾತೃ ಜನ್ರೇಟರ್ಸ್ ಅಂತ ಎಲ್ಲ ಕಡೆ ಕಾಣಬೇಕು. ಆ ಥರ ಒಂದು Visualisation.
Wow, lovely. Thank you so.